ಕಿಲೋಮೀಟರ್ ನನ್ನ ಜೊತೆಯಲ್ಲಿ ಅನ್ನದಾನಿ ಕೂಡ ನನ್ನ ಜೊತೆಯಲ್ಲಿ ಭಾಗವಹಿಸಿ ರಶ್ಮಿ ಅಥವಾ ಎಲ್ಲ ನಮ್ಮ ಮುಖಂಡರ ಜೊತೆಯಲ್ಲಿ ಮೂರು ಸಾವಿರಕ್ಕಿಂತ ಹೆಚ್ಚು ಕಾರ್ಯಕರ್ತರು ಮುಖಂಡರು ಆ ಪಾದಯಾತ್ರೆಯಲ್ಲಿ ಭಾಗವಹಿಸಿರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ನಿಮಗೆಲ್ಲರಿಗೂ ಕೂಡ ನನ್ನ ಜೀವನ ಪೂರ್ತಿ ಋಣಿಯಾಗಿರ್ತೇನೆ. ಒಂದು ಪಕ್ಷ ಪೂರೈಸಬೇಕಾದ್ರೆ ಅಷ್ಟು ಸುಲಭದ ಮಾತಲ್ಲ. ಯಾಕೆಂದ್ರೆ ನಾವು ಈಗ ಅನ್ನದಾನಿಗಳು ಹೇಳಿದಾಗೆ ದೇವರಾಜ ಅರಸು ಬಹಳ ಮಹಾನ್ ನಾಯಕರು, ಹಿಂದುಳಿದ ವರ್ಗಗಳ ನಾಯಕರು ಅಂತ ಹೇಳಿದ್ರೆ, ದೇವರಾಜ ಅರಸು ಅಂತ ಹೇಳಿದ್ರೆ ಇವತ್ತು ಕೂಡ ನಾವೆಲ್ಲರೂ ಕೂಡ ಸ್ಮರಿಸ್ತೇವೆ, ಅವರ ಜಯಂತಿಯನ್ನು ಕೂಡ ಆಚರಣೆ ಮಾಡ್ತೇವೆ. ಅವರ ಬಗ್ಗೆ ಗುಣಗಾನಗಳನ್ನ ನಾನೇ ಎರಡು ಬಾರಿ ಶಾಸಕರಾಗಿದ್ದಂತ ಸಂದರ್ಭದಲ್ಲಿ ಪ್ರತಿ ವರ್ಷ ದೇವರಾಜ ಅರಸು ಆ ಒಂದು ಜಯಂತಿಯ ದಿನ ದಿನ ಅವರ ಗುಣಗಾನವನ್ನು ಮಾಡ್ತಾ ಇದೆ. ಅಂದ್ರೆ ಬಡವರ ಬಗ್ಗೆ ಅಷ್ಟೊಂದು ಅಪಾರವಾದಂತಹ ಕಳಕಳಿ ಇಟ್ಕೊಂಡಿರ್ತಕ್ಕಂಥವ್ರು, ಅಂತವರು ಕೂಡ ಒಂದು ಪಕ್ಷ ಸ್ಥಾಪನೆ ಮಾಡಿ ಅವರು ಮಾಡ್ಲಿಕ್ಕೆ ಆಗ್ಲಿಲ್ಲ, ನಡೆಸ್ಲಿಕ್ಕೆ ಆಗ್ಲಿಲ್ಲ, ಆದ್ರೆ ಪಕ್ಷ ಮುಂದುವರಿಸ್ಲಿಕ್ಕೆ ಆಗ್ಲಿಲ್ಲ. ಆದ್ರೆ ಅನೇಕ ಪಕ್ಷಗಳು ಸ್ಥಾಪನೆ ಆಗಿದ್ದಾವೆ. ಅನ್ನದಾನಿ ಹೇಳಿದಾಗೆ ಯಡಿಯೂರಪ್ಪನವರು ಪಕ್ಷ ಸ್ಥಾಪನೆ ಮಾಡಿದ್ರು, ವಿಲೀನ ಆದ್ರು, ವಿಸರ್ಜನೆ ಆದ್ರು, ಜನಾರ್ದನ್ ರೆಡ್ಡಿ ಅವರು, ಬಿ ಎಸ್ ಆರ್ ಶ್ರೀರಾಮುಲು ಅವರು, ಅನೇಕರು ಮಾಡಿದ್ರು, ಆಗ್ಲಿಲ್ಲ. ಆದ್ರೆ ಇವತ್ತು ದೇವೇಗೌಡರು ಇಪ್ಪತ್ತೈದು ವರ್ಷಗಳು ಪೂರೈಸಿದ್ದಾರೆ ಅಂತ ಹೇಳಿದ್ರೆ ಅವರು ಎಷ್ಟು ಕಷ್ಟ ನಷ್ಟಗಳು ನೋವು ಅನುಭವಿಸಿದ್ದಾರೆ ಅಂತ ಹೇಳಿದ್ರೆ ಅವರ ಏಳು ಬೀಳುಗಳು, ಅವರ ಸಾಧಕ ಬಾಧಕಗಳು, ದುಷ್ಪರಿಣಾಮಗಳು, ರಾಜಕೀಯ ತಂತ್ರ ಕುತಂತ್ರಗಳನ್ನ ಎದುರಿಸಿ ಎಲ್ಲರನ್ನ ಮೆಟ್ಟಿ ನಿಂತು ನಾನು ಕಟ್ತೇನೆ. ನಾನು ಇವತ್ತು ಇವತ್ತು ಅವರು ತೊಂಬತ್ತು ಮೂರು ವರ್ಷಗಳಾದ್ರೂ ಕೂಡ ನಾನು ಮೊನ್ನೆ ವೇದಿಕೆಯಲ್ಲಿ ಹೇಳ್ತಾ ಇದ್ರು, ನನ್ನ ಪ್ರಾಣ ಇರೋವರೆಗೂ, ಒಂದೊಂದು ತೊಟ್ಟು ರಕ್ತ ಇರೋವರೆಗೂ ಕೂಡ ಈ ರೈತರ ಪರವಾಗಿರ್ತೇನೆ, ಈ ಪಕ್ಷವನ್ನು ಉಳಿಸ್ತೇನೆ ಅನ್ನುವಂಥ ಮಾತನ್ನ ಆ ವೇದಿಕೆಯಲ್ಲಿ ಹೇಳ್ತಾ ಇದ್ದಿದ್ದು ನೋಡಿದ್ರೆ ನಮ್ಮಂತ ಯುವಕರಿಗೆ ಎಲ್ಲರಿಗೂ ಕೂಡ ನಾಚುವಂತಾಗ್ತಾ ಇತ್ತು, ನಾಚಿಕೆ ಆಗ್ತಾ ಇತ್ತು ನಮಗೆ. ತೊಂಬತ್ತು ಮೂರು ವರ್ಷದ ದೇವೇಗೌಡರು ಹಿರಿಯರು ಇಷ್ಟು ಇಂತಹ ಮಾತು ಮಾತಾಡ್ತಾರಲ್ಲ ಅಂತ ಹೇಳಿ, ಅಂದ್ರೆ ಅವರು ಅಷ್ಟು ಶ್ರಮಪಟ್ಟು ಕಷ್ಟಪಟ್ಟು ಇಪ್ಪತ್ತೈದು ವರ್ಷಗಳು ಕಾಲ ಈ ಪಕ್ಷವನ್ನ ಕಟ್ಕೊಂಡು ಉಳಿಸ್ಕೊಂಡು ನೂರಾರು ಜನ ಹುಟ್ಟಾಕಿರ್ತಕ್ಕಂಥದ್ದು. ಈ ಪಕ್ಷದಲ್ಲಿ ಅನೇಕರು ನೂರಾರು ಜನ ಶಾಸಕರಾಗಿದ್ದಾರೆ, ಮಂತ್ರಿಗಳಾಗಿದ್ದಾರೆ, ಉಪಾಧ್ಯಕ್ಷರಾಗಿದ್ದಾರೆ, ವಿಧಾನಸಭೆಯಲ್ಲಿ ಸ್ಪೀಕರ್ ಆಗಿದ್ದಾರೆ, ಜಿಲ್ಲಾ ಪಂಚಾಯತಿ ಅಧ್ಯಕ್ಷರುಗಳಾಗಿದ್ದಾರೆ, ವಿಧಾನ ಎಲ್ಲ ತರ ರಾಜಕೀಯವಾಗಿ ಹುಟ್ಟಾಕಿರ್ತಕ್ಕಂಥ ಪಕ್ಷ ಯಾವ್ದಾದ್ರು ಇದ್ರೆ ಅದು ಪ್ರಾದೇಶಿಕ ಪಕ್ಷ, ಅದು ಜೆಡಿಎಸ್ ಪಕ್ಷ ಅನ್ನುವಂಥದ್ದನ್ನ ನಾವು ಯಾರು ಕೂಡ ಮರಿಬಾರ್ದು. ಆವತ್ತಿನ ತೊಂಬತ್ತೊಂಬತ್ತರಿಂದ ಕೂಡ ಆವತ್ತಿನ ಕಾಲದಲ್ಲಿ ಅನೇಕರು ಪಿ ಜೆ ಆರ್ ಸಿಂಧ್ಯಾ ಇರ್ಬೋದು, ಇದು ಸಿದ್ದರಾಮಯ್ಯನವರು ಇರ್ಬೋದು, ಬೈರೇಗೌಡರು ಇರ್ಬೋದು, ನಾಗೇಗೌಡರು ಇರ್ಬೋದು, ಚೆನ್ನಿಗಪ್ಪ ಇರ್ಬೋದು, ಅನೇಕ ಮುಖಂಡರು ಶಾಸಕರಾಗಿ ಮಂತ್ರಿಗಳಾಗಿ ಕೆಲಸ ಮಾಡಿರ್ತಕ್ಕಂಥ ದೇವೇಗೌಡರ ಜೊತೆ ಜೊತೆಯಲ್ಲಿ ಅವರು ಕೂಡ ಕೆಲಸ ಮಾಡ್ಕೊಂಡು ಬಂದಿರತಕ್ಕಂಥದ್ದನ್ನ ನಾವು ಕಂಡಿದ್ದೇವೆ. ಅದರ ಜೊತೆಯಲ್ಲಿ ಈ ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲ ವರ್ಗದ ನಾಯಕರು ದೇವೇಗೌಡರಿಗೆ ಜೊತೆಗೂಡಿ ಅವರಿಗೆ ಎದೆ ಒಂದು ಒಂದು ಭುಜಕ್ಕೆ ಭುಜ ಕೊಟ್ಟು ಪಕ್ಷವನ್ನ ಉಳಿಸ್ಕೊಂಡು ಬಂದಿರತಕ್ಕಂಥದ್ರಲ್ಲಿ ಅವರ ಪಾತ್ರ ಕೂಡ ಬಹಳ ಮಹತ್ವವಾಗಿದೆ, ಅಪಾರವಾಗಿದೆ ಅನ್ನುವಂಥದ್ದನ್ನ ಕೂಡ ಅವರ ಜೊತೆಯಲ್ಲಿ ಇದ್ದಂತ ನಾಯಕರು ಈ ಪಕ್ಷವನ್ನ ಉಳಿಸ್ಲಿಕ್ಕೆ ಎಷ್ಟು ಶ್ರಮ ಪಟ್ಟಿದ್ದಾರೆ, ಎಷ್ಟು ಕಷ್ಟಪಟ್ಟಿದ್ದಾರೆ, ಅಲ್ಲಿ ಅವರನ್ನ ಕೂಡ ಈ ಸಂದರ್ಭದಲ್ಲಿ ನಾವು ಸ್ಮರಿಸಬೇಕಾಗ್ತದೆ. ಅದಾದ ನಂತರ ಕುಮಾರಣ್ಣವರು ಕೂಡ ಜವಾಬ್ದಾರಿಯನ್ನ ತಗೊಂಡ್ರು. ಕುಮಾರಣ್ಣವರು ಜವಾಬ್ದಾರಿಯನ್ನ ತಗೊಂಡು ಅವರ ಜೊತೆಯಲ್ಲಿ ಇವತ್ತು ಅವರ ಸಮಕಾಲಿಕರು ಬಹಳಷ್ಟು ಜನ ಎಲ್ಲ ವರ್ಗದ ನಾಯಕರು ಕೂಡ ಇವತ್ತು ಕುಮಾರಸ್ವಾಮಿ ಅವರ ಜೊತೆಯಲ್ಲಿ ಕೂಡ ಇವತ್ತು ಬಂದಿರತಕ್ಕಂಥದ್ದು. ಅವರು ಕೂಡ ಪಕ್ಷ ಕಟ್ಕೊಂಡು ಈ ಪಕ್ಷ ಇಪ್ಪತ್ತೈದು ವರ್ಷಗಳ ಕಾಲ ಉಳಿಬೇಕಾದ್ರೆ ಕುಮಾರಣ್ಣವರು ಕೂಡ ಅಪಾರವಾದಂತ ಒಂದು ಅವಿಸ್ಮರಣೀಯ ಒಂದು ಸೇವೆ ಈ ಪಕ್ಷಕ್ಕೆ ಇದೆ. ಅವರ ಜೊತೆಗಿರ್ತಕ್ಕಂಥ ನಾಯಕರು ಕೂಡ ಜೊತೆ ಜೊತೆಯಲ್ಲಿ ಕೆಲಸ ಮಾಡಿ ಇಪ್ಪತ್ತೈದು ವರ್ಷಗಳು ಪೂರೈಸಲಿಕ್ಕೆ ಅವ್ರದ್ದು ಕೂಡ ಬಹಳಷ್ಟು ಸಹಕಾರ ಇದೆ. ಹಾಗಾಗಿ ಅವರನ್ನು ಕೂಡ ಈ ಸಂದರ್ಭದಲ್ಲಿ ನಾವು ಸ್ಮರಿಸಬೇಕಾಗ್ತದೆ. ಜೊತೆಗೋಸ್ಕರ ಈ ಪಕ್ಷ ಉಳಿಬೇಕು, ಇವತ್ತು ದಲಿತರಿಗೋಸ್ಕರ ಈ ಪಕ್ಷ ಉಳಿಬೇಕು, ಹಿಂದುಳಿದ ವರ್ಗಗಳಿಗೋಸ್ಕರ ಈ ಪಕ್ಷ ಉಳಿಬೇಕು, ಇವತ್ತು ಮಕ್ಕಳಿಗೋಸ್ಕರ ಈ ಪಕ್ಷ ಉಳಿಬೇಕು ಅಂತ ಹೇಳಿದ್ರೆ ಅದು ನಿಮ್ಮಿಂದ ನಿಮ್ಮಿಂದ ನಾವಿಲ್ಲಿ ನಿಂತು ಮಾತನಾಡುವಂತ ಶಕ್ತಿ ನಮಗೆ ಬಂದಿದೆ ಹೊರತು ನಮ್ಮಿಂದ ನೀವಲ್ಲ ಅನ್ನುವಂಥದ್ದನ್ನ ನಾವು ನಮ್ಗೆ ಅರ್ಥ ಅರ್ಥಕೊಂಡಿದ್ದೇವೆ. ಯಾವಾಗಲೂ ಕೂಡ ನಿಮ್ಮಿಂದ ಮಾತ್ರ ವೇದಿಕೆ ಮೇಲೆ ಎಷ್ಟೇ ಜನ ಬರ್ಬೋದು, ಆದ್ರೆ ವೇದಿಕೆ ಮುಂಭಾಗದಲ್ಲಿ ಯಾರಿರ್ತಾರೆ ಅವರಿಂದ ಮಾತ್ರ ಇಲ್ಲಿ ಕುಂತ್ಕೊಳ್ಳಿಕ್ಕೆ ಸಾಧ್ಯ, ಇಲ್ಲಿ ನಿಂತು ಮಾತಾಡ್ಲಿಕ್ಕೆ ಸಾಧ್ಯ ಅನ್ನುವಂಥ ಅರಿವು ನಮ್ಗಿದೆ, ಅರಿವು ನಮ್ಗಿದೆ. ಹಾಗಾಗಿ ಇವತ್ತು ಆವತ್ತು ಎರಡ್ ಸಾವಿರದ ಆರರಲ್ಲಿ ಮತ್ತೆ ಧರ್ಮ್ ಸಿಂಗ್ ಅವರು ಎರಡ್ ಸಾವಿರದ ನಾಲ್ಕರಲ್ಲಿ ಮುಖ್ಯಮಂತ್ರಿ ಆದ್ರು. ನಮ್ಮ ಬೆಂಬಲದಿಂದ ಅವರು ಮುಖ್ಯಮಂತ್ರಿ ಆದ್ರು. ಕಾರಣಾಂತರಗಳಿಂದ ಎರಡ್ ಸಾವಿರದ ಆರರಲ್ಲಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆದ್ರು. ಕುಮಾರಸ್ವಾಮಿ ಅವರು ಬಿ ಯಡಿಯೂರಪ್ಪನವರಿಗೆ ಅಧಿಕಾರ ಕೊಟ್ಟಿಲ್ಲ ಅಂತ ಮತ್ತೆ ಇಪ್ಪತ್ತು ತಿಂಗಳು ಆಗಿ ಕೊಡ್ಲಿ ಕೊಡ್ಲಿಲ್ಲ ಅಂತ ಹೇಳಿ ಯಡಿಯೂರಪ್ಪನವರು ಇಡೀ ರಾಜ್ಯ ಪ್ರವಾಸ ಮಾಡಿ ನಮ್ಗೆ ಅನ್ಯಾಯ ಆಯ್ತು ಅಂತ ಹೋದಾಗ ಎರಡ್ ಸಾವಿರದ ಎಂಟರಲ್ಲಿ ನಡೆದಂತ ವಿಧಾನಸಭಾ ಚುನಾವಣೆಯಲ್ಲಿ ಯಡಿಯೂರಪ್ಪನವರಿಗೆ ಅವಕಾಶ ಕೊಟ್ಟರು. ಇಲ್ಲಿ ಪೂರ್ಣ ಪೂರ್ಣ ಪ್ರಮಾಣದ ಅವಕಾಶ ಸಿಕ್ಕಿರ್ಲಿಲ್ಲ, ಆದ್ರೂ ಇಂಡಿಪೆಂಡೆಂಟ್ ಅವರು ಇವರು ತಗೊಂಡು ಸರ್ಕಾರ ರಚನೆ ಮಾಡಿದ್ರು. ಎರಡ್ ಸಾವಿರದ ಹದಿಮೂರರಲ್ಲಿ ಇವತ್ತು ಹೇಳ್ತಾರಲ್ಲ ಇವರು, ನಾಲ್ಕು ಕಳಿಸ್ಬಿಡ್ತೀವಿ, ಮೂರು ಕಳಿಸ್ಬಿಡ್ತೀವಿ ಅಂತ. ಎರಡ್ ಸಾವಿರದ ಹದಿಮೂರರಲ್ಲಿ ಸಿದ್ದರಾಮಯ್ಯನವರು ಬಂದ್ರು. ಹದಿನೆಂಟರಲ್ಲಿ ಯಾಕೆ ಬಂದಿಲ್ಲ? ನೂರ ಅರವತ್ತೈದು ಭರವಸೆಗಳನ್ನ ಪೂರೈಸಿದ್ವಿ ಅಂತ ಹೇಳ್ತಾ ಇದ್ರು ಸಿದ್ದರಾಮಯ್ಯನವರು. ಯಾಕೆ ಗೆದ್ದಿಲ್ಲ ಹದಿನೆಂಟರಲ್ಲಿ? ಹದಿನೆಂಟರಲ್ಲಿ ಯಾರ ಮನೆ ಬಾಗಿಲಿಗೆ ಹೋದ್ರು? ಡೆಲ್ಲಿಯಿಂದ ಯಾರು ಬಂದಿದ್ರು? ದೇವೇಗೌಡರ ಮನೆ ಹತ್ರ ಹೋದ್ರು. ದೇವೇಗೌಡರ ಮನೆಗೆ ಹೋಗಿ ನೀವೇ ಮುಖ್ಯಮಂತ್ರಿಗಳು, ನೀವೇ ಮುಖ್ಯಮಂತ್ರಿಗಳು ಅಂತ ಹೇಳಿದ್ರು. ಗಾಜಿನ ಮನೆಯಲ್ಲಿ ಇದೀವಿ ಎನ್ನುವಂಥದ್ದನ್ನ ಅರ್ಥ ಮಾಡ್ಕೋಬೇಕು. ಇದು ರಾಜಕೀಯದಲ್ಲಿ ಏಳು ಬೀಳುಗಳು ಆಗ್ತಾ ಇರ್ತದೆ. ಒಂದ್ಸಾರಿ ನೀವು ಬಂದ್ರೆ ಇನ್ನೊಂದ್ಸಾರಿ ನಾವು ಬರ್ತೀವಿ, ಇನ್ನೊಂದ್ಸಾರಿ ಇನ್ನೊಬ್ರು ಬರ್ತಾರೆ, ಈ ರೀತಿ ಇರುತ್ತೆ. ಆದ್ರೆ ಇವತ್ತು ನೀವು ಈಗ ನಮ್ಮ ಅನ್ನದಾನಿ ಹೇಳಿದಾಗೆ ನೀವು ರಾಷ್ಟ್ರೀಯ ಪಕ್ಷ, ನೀವು ನೂರ ಇಪ್ಪತ್ತೈದು ವರ್ಷಗಳಾಗಿದೆ ನಮ್ಮ ಪಕ್ಷ ಸ್ಥಾಪನೆ ಆಗಿದೆ ಅಂತ ಹೇಳ್ತೀರಾ. ಬಿಹಾರಲ್ಲಿ ನಿಮ್ಮ ಸಂಖ್ಯೆ ಎಷ್ಟು? ಆರು, ಸಿಂಗಲ್ ಡಿಜಿಟ್. ನಮ್ದು ಡಬಲ್ ಡಿಜಿಟ್ ಬಂದಿದೆ ಕರ್ನಾಟಕ ರಾಜ್ಯದಲ್ಲಿ. ಹತ್ತೊಂಬತ್ತಿತ್ತು, ಕುಮಾರಣ್ಣ ಕೇಂದ್ರಕ್ಕೆ ಹೋದ್ಮೇಲೆ ಹದಿನೆಂಟಾಗಿದೆ. ಆದ್ರೆ ನಿಮ್ಮ ನಿಮ್ಮ ಪರಿಸ್ಥಿತಿ ಏನಾಗಿದೆ? ನೂರ ಇಪ್ಪತ್ತೈದು ವರ್ಷ ಇತಿಹಾಸ ಇರ್ತಕ್ಕಂಥ ನಿಮ್ಮ ಪರಿಸ್ಥಿತಿ ಏನ ಏನಾಗಿದೆ ಅನ್ನುವಂಥದ್ದನ್ನ ನೀವು ಸ್ವಲ್ಪ ನೀವೇ ಆತ್ಮಾವಲೋಕನ ಮಾಡಿಕೊಂಡ್ರೆ ಒಳ್ಳೆಯದು ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೇನೆ. ಅದರಲ್ಲಿ ಮುಖ್ಯಮಂತ್ರಿಗಳಿದ್ದಾಗ, ಅಣ್ಣ ನಮ್ಮ ಮನೆಗಳಲ್ಲಿ ನಮ್ಮ ಕುಟುಂಬಗಳೆಲ್ಲ ನಾಶ ಆಗ್ತಾ ಇದ್ದಾವೆ, ನೀವು ದಯಮಾಡಿ ನಮ್ಮ ನೆರವಿಗೆ ಬರಬೇಕು, ಸಾರಾಯಿ ನಿಷೇಧ ಮಾಡಬೇಕು, ಲಾಟ್ರಿ ನಿಷೇಧ ಮಾಡಬೇಕು ಅಂತ ಹೇಳಿದಾಗ ಅವತ್ತು ಸಾರಾಯಿ ಆ ಹೆಣ್ಣು ಮಕ್ಕಳು ಕಣ್ಣೀರು ಹಾಕ್ತಾ ಇರ್ತಕ್ಕಂಥದ್ದನ್ನ ನೋಡಿ ಸಾರಾಯಿ ನಿಷೇಧ ಮಾಡಿದ್ರು, ಲಾಟ್ರಿ ನಿಷೇಧ ಮಾಡಿದ್ರು. ಇವತ್ತು ಸಾವಿರಾರು ಪ್ರೌಢಶಾಲೆಗಳನ್ನ ಕೊಟ್ಟಿರ್ತಕ್ಕಂಥ ಕೀರ್ತಿ, ಇವತ್ತು ಕಾಲೇಜುಗಳನ್ನ ಕೊಟ್ಟಿರ್ತಕ್ಕಂಥ ಕೀರ್ತಿ, ಇವತ್ತು ಕೆ ಪಿ ಎಸ್ ಸಿ ಸ್ಕೂಲ್ಗಳನ್ನ, ಕರ್ನಾಟಕ ಪಬ್ಲಿಕ್ ಶಾಲೆಗಳನ್ನ ಕೊಟ್ಟಿರ್ತಕ್ಕಂಥ ಕೀರ್ತಿ ಇವತ್ತು ಯಾರಿಗಾದ್ರೂ ಇದ್ರೆ ಅದು ಕುಮಾರಸ್ವಾಮಿ ಅವರಿಗೆ. ಇವತ್ತು ಕೂಡ ನೀವು ನೋಡಿ, ಇವತ್ತು ಕೇಂದ್ರದಲ್ಲಿ ಮಂತ್ರಿಗಳಾದ ನಂತರ ಆಂಧ್ರ ಪ್ರದೇಶದಲ್ಲಿ, ಇವತ್ತು ಆಂಧ್ರದಲ್ಲಿ ಅಲ್ಲಿ ಆರಾಧ್ಯ ದೈವ ಅಂತ ಕರೀತಾರೆ ಕುಮಾರಣ್ಣ. ಇವತ್ತು ನಿಜವಾಗ್ಲೂ ಕೂಡ ಕುಮಾರಣ್ಣ ಅವ್ರು ಏನಾದ್ರು ಒಂದು ಹತ್ತು ಸೀಟು ಬಿ ಫಾರಂ ತಗೊಂಡು ಅಲ್ಲಿ ಏನಾದ್ರು ಹಾಕಿದ್ರೆ ಹತ್ತು ಎಂ ಎಲ್ ಎಗಳು ಮಾಡುವಂತ ಶಕ್ತಿ ಇವತ್ತು ಆಂಧ್ರ ಪ್ರದೇಶದಲ್ಲಿ ಬಂದಿದೆ. ಜೆಡಿಎಸ್ ಪಕ್ಷಕ್ಕೆ ಬಂದಿದೆ, ಹಾಲು ಅಭಿಷೇಕ ಮಾಡ್ತಾ ಇದ್ದಾರೆ. ಇವತ್ತು ಎಷ್ಟೋ ಮುಚ್ಕೊಂಡು ಅದನ್ನು ಮಾರಾಟ ಮಾಡ್ಕೊಂಡು ಹೋಗ್ಬೇಕಂತಿದ್ರು ದೊಡ್ಡ ದೊಡ್ಡ ಕಂಪನಿಗಳನ್ನ ಮಾರಾಟ ಮಾಡ್ಲಿಕ್ಕೆ ಬಿಡೋದಿಲ್ಲ. ಆ ಭಾಗದಲ್ಲಿ ಇರ್ತಕ್ಕಂಥ ಉದ್ಯೋಗ ಕೊಡಬೇಕು ಅಂತ ಹೇಳಿ ಇವತ್ತು ಅಂತ ಒಂದು ಫ್ಯಾಕ್ಟರಿಯನ್ನ ಸ್ಥಾಪನೆ ಮಾಡಿ ಇವತ್ತು ಆ ಭಾಗದಲ್ಲಿ ಇರ್ತಕ್ಕಂಥ ಜನ ಕುಮಾರಸ್ವಾಮಿ ಅವರು ಇವತ್ತು ಆಂಧ್ರ ಪ್ರದೇಶಕ್ಕೆ ಆರಾಧ್ಯ ದೈವ ಅನ್ನುವಂತ ಮಾತುಗಳನ್ನ ಹೇಳ್ತಾ ಇದ್ದಾರೆ, ಹಾಲು ಅಭಿಷೇಕ ಮಾಡ್ತಾ ಇದ್ದಾರೆ. ಇಂಥ ನಾಯಕರು ನಮಗೆ ಬೇಕೆ. ಬಹುಶಃ ಅಲ್ಲಿರ್ತಕ್ಕಂಥ ನಾಯಕರಿಗೆ ಒಂದು ರೀತಿ ಮುಜುಗರ ಆಗ್ತಾ ಇದೆ, ಮುಜುಗರ ಆಗ್ತಾ ಇದೆ. ಅಂತ ಒಂದು ಒಳ್ಳೆ ವಾತಾವರಣವನ್ನ ನಿರ್ಮಾಣ ಮಾಡಿದ್ದಾರೆ, ಅಂತ ಒಂದು ಫ್ಯಾಕ್ಟರಿಯನ್ನ ಸ್ಥಾಪನೆ ಮಾಡಿ ಪುನಶ್ಚೇತನ ಮಾಡಿ ಮಾಡ್ತಾ ಇದ್ದಾರೆ. ಇವತ್ತು ಕುಮಾರಸ್ವಾಮಿ ಅವರ ಇಂಥ ಕಾರ್ಯಕ್ರಮಗಳನ್ನ ನೋಡಿ ಇಡೀ ದೇಶದಲ್ಲಿ ಬಹುಶಃ ಇವರ ಯೋಗ್ಯತೆಗೆ, ಯಾಕಂದ್ರೆ ಕರ್ನಾಟಕದಲ್ಲಿ ಕೂಡ ಅನೇಕ ಯೋಜನೆಗಳನ್ನ ಕೊಡಬೇಕು ಅನ್ನುವಂಥವ್ರಿದ್ದಾರೆ. ಆದ್ರೆ ಅಂತ ಯೋಜನೆಗಳನ್ನ ತರಬೇಕು ಅಂದ್ರೆ ಕರ್ನಾಟಕದ ಸರ್ಕಾರ ಸ್ಪಂದಿಸಬೇಕು, ಅವ್ರಿಗೆ ಜಾಗವನ್ನ ಕೊಡಬೇಕು ಅಥವಾ ಕರೆಸ್ಪಾಂಡೆನ್ಸ್ ಮಾಡಬೇಕು. ಆದ್ರೆ ಎಲ್ಲೋ ಒಂದ್ ಕಡೆ ಅವ್ರ ಹತ್ರ ಕರೆಸ್ಪಾಂಡೆನ್ಸ್ ಮಾಡಿ ಇಲ್ಲಿ ಫ್ಯಾಕ್ಟರಿಗಳು ಸ್ಥಾಪನೆ ಆದ್ರೆ ಆ ಕುಮಾರಸ್ವಾಮಿಗೆ ಎಲ್ಲಿ ಹೆಸರು ಬಂದ್ಬಿಡುತ್ತೋ ಅಂತ ಹೇಳಿ ಇವತ್ತುವರೆಗೂ ಕೂಡ ಒಂದು ಅರ್ಜಿ ಕೊಟ್ಟಿಲ್ಲ ಕುಮಾರಸ್ವಾಮಿ ಅವರ ಹತ್ರ. ಈಗ ಈ ಸರ್ಕಾರದಲ್ಲಿ ಇರ್ತಕ್ಕಂಥವ್ರು, ಈ ಸರ್ಕಾರದಲ್ಲಿ ಇವತ್ತು ಈ ಸರ್ಕಾರದಲ್ಲಿ ಹೀನಾಯ ಪರಿಸ್ಥಿತಿ, ನೂರ ಮೂವತ್ತೆಂಟು ಸೀಟ್ ಅವರು ಕೊಟ್ಟರು ಕೂಡ ಕರ್ನಾಟಕ ರಾಜ್ಯದ ಜನ ಇವತ್ತು ನೀನ ನಾನ ನೀನ ನಾನ ಕಳೆದ ಎರಡೂವರೆ ವರ್ಷಗಳಿಂದ ಈ ರಾಷ್ಟ್ರದ ಈ ರಾಜ್ಯದಲ್ಲಿ ಇವತ್ತು ನೀರಾವರಿ ಯೋಜನೆಗಳು ಕುಂಠಿತ ಆಗಿದ್ದಾವೆ, ಅಭಿವೃದ್ಧಿ ಯೋಜನೆಗಳಿಲ್ಲ. ಇವತ್ತು ಸಾಲದ ಪ್ರಮಾಣ ಹೆಚ್ಚಾಗ್ತಾ ಇದೆ. ಇವತ್ತು ನೀವು ಸಾಲದ ಪ್ರಮಾಣವನ್ನ ನೋಡ್ಬಿಟ್ರೆ ಬೆಚ್ಚಿ ಬಿದ್ದು ಹೋಗ್ತೀರಾ.
ತೊಂಬತ್ತೊಂಬತ್ತರಲ್ಲಿ ಇವತ್ತು ನಾನು ತೊಂಬತ್ತೊಂಬತ್ತರಿಂದ ನಿಮ್ಗೆ ಹೇಳ್ತೇನೆ, ಇವತ್ತುವರೆಗೂ ಕೂಡ ತೊಂಬತ್ತೊಂಬತ್ತರಿಂದ ಈ ಕರ್ನಾಟಕ ರಾಜ್ಯದಲ್ಲಿ ಹೆಚ್ಚು ಸಾಲ ಮಾಡಿರ್ತಕ್ಕಂಥ ಮುಖ್ಯಮಂತ್ರಿಗಳು ಯಾರಾದರೂ ಇದ್ರೆ ಈ ಮಹಾನುಭಾವರು ಸಿದ್ದರಾಮಯ್ಯನವರು. ಸಿದ್ದರಾಮಯ್ಯನವರೇ, ಸುಮಾರು ನನಗೆ ಗೊತ್ತಿರೋ ನನಗಿರ್ತಕ್ಕಂಥ ಮಾಹಿತಿ ನಾಲ್ಕು ಲಕ್ಷ, ಇವತ್ತು ನಮಗೆ ಎಂಟು ಲಕ್ಷ ಕೋಟಿ ಕರ್ನಾಟಕದ ಸಾಲ ಇದೆ, ಎಂಟು ಲಕ್ಷ ಕೋಟಿ. ಈ ಎಂಟು ಲಕ್ಷ ಕೋಟಿಯಲ್ಲಿ ಸ್ವತಂತ್ರ ಬಂದಾಗಲಿಂದ ಸ್ವತಂತ್ರ ಬಂದಾಗಲಿಂದ ಎರಡ್ ಸಾವಿರದ ಹದಿಮೂರರವರೆಗೆ ಬರೀ ಮೂರುವರೆ ಲಕ್ಷ ನಾಲ್ಕು ಲಕ್ಷ ಕೋಟಿ ಸಾಲ ಇದ್ದಿದ್ದು. ಇವರು ಇವತ್ತು ಈ ನಾಲ್ಕು ಲಕ್ಷ ಕೋಟಿ ಸಾಲ ಮಾಡಿದ್ದಾರೆ. ಅಂದ್ರೆ ಇವತ್ತು ಈ ಸರ್ಕಾರ ನಡೀತಾ ಇರ್ತಕ್ಕಂಥದ್ದು ಸಾಲದಿಂದ ಸರ್ಕಾರ ನಡೀತಾ ಇದೆ. ಇವತ್ತು ನಾವೆಲ್ಲರೂ ಕೂಡ ಯೋಚನೆ ಮಾಡಬೇಕು, ಸಾಲ ಮಾಡಿ ಸರ್ಕಾರ ನಡೀತಾ ಇರ್ತಕ್ಕಂಥದ್ದು ಇದು. ಎರಡೂವರೆ ವರ್ಷಗಳಿಂದ ಇವತ್ತು ಏನ್ ಈ ಸರ್ಕಾರದಲ್ಲಿ ನಡೀತಾ ಇದೆ, ಬರೀ ಇವತ್ತು ಮಾಧ್ಯಮಗಳ ಕೆಲವು ಸಂದರ್ಭಗಳಲ್ಲಿ ಅವ್ರು ಹೇಳ್ತಾರೆ, ಅವ್ರದೇ ಶಾಸಕರು ಬಂದು ಹೇಳ್ತಾರೆ, ಈ ಗ್ಯಾರಂಟಿಗಳಿಂದ ನಮ್ಗೆ ಹಣ ಬರ್ತಾ ಇಲ್ಲ ಅಂತ ಅವರೇ ಹೇಳ್ತಾರೆ, ಮಂತ್ರಿಗಳು ಹೇಳ್ತಾರೆ. ಆದ್ರೆ ಮಾಧ್ಯಮದ ಸೃಷ್ಟಿ, ಮಾಧ್ಯಮದ ಸೃಷ್ಟಿ ಅಂತ ಮಾಧ್ಯಮಗಳ ಮೇಲೆ ಗೂಬೆ ಕೂರಿಸುವಂತ ಕೆಲಸವನ್ನ ಮಾಡ್ತಾರೆ. ಬೆಳಗಾದ್ರೆ ಅವರೇ ಏನೋ ಒಂದ್ ಕಡೆ ಮಾಧ್ಯಮದ ಜೊತೆ ಸಿಕ್ಕಿದಾಗ ಏನೋ ಒಂದು ಹೇಳಿಕೆ ಕೊಡ್ತಾರೆ, ಈ ಗ್ಯಾರಂಟಿಗಳಿಂದ ನಾವು ಹಳ್ಳಿಗಳ ಕಡೆ ಹೋಗಕ್ ಆಗ್ತಾ ಇಲ್ಲ ಸರ್. ಪಾಪ ಹೆಣ್ಮಕ್ಳಿಗೆ ಎರಡ್ ಸಾವಿರ ರೂಪಾಯಿ ಕೊಡ್ತಾರೆ. ಈ ಗ್ಯಾರಂಟಿಗಳು ಇವತ್ತು ನೀರಾವರಿ ಯೋಜನೆ ಎಲ್ಲಿಗೆ ಬಂದು ನಿಂತಿದೆ ಅಂತ ಹೇಳಿದ್ರೆ ಬರೀ ರಾಜಕೀಯಕ್ಕಾಗಿ ಮಾತ್ರ ನಿಂತಿದೆ. ಯಾಕೆ ಅಂದ್ರೆ ಇವತ್ತು ನೀವು ಗ್ಯಾರಂಟಿ ಹೆಣ್ಣು ಮಕ್ಕಳಿಗೆ ಪ್ರತಿ ತಿಂಗಳು ಎರಡೆರಡು ಸಾವಿರ ಕೊಡ್ತೀವಿ ಅಂತ ಹೇಳಿದ್ರು. ಫಸ್ಟ್ ಮೂರ್ ತಿಂಗಳು ಕೊಟ್ಟಿಲ್ಲ, ಮೂರ್ ತಿಂಗಳಾದ್ಮೇಲೆ ಒಂದು ಎರಡು ಮೂರ್ ತಿಂಗಳು ಕೊಟ್ರು, ಆಮೇಲೆ ನಿಲ್ಲಿಸಿದ್ರು. ಈಗ ಎಲ್ಲಿಗೆ ಬಂದಿದೆ ಅಂದ್ರೆ ಈಗ ಅದು ರಾಜಕೀಯವಾಗಿ ತಂದು ನಿಲ್ಲಿಸ್ಕೊಂಡಿದ್ದಾರೆ. ಎಲ್ಲಾದ್ರೂ ಉಪಚುನಾವಣೆ ಅಂದ್ರೆ ಆವತ್ತು ಒಂದು ಐದಾರು ತಿಂಗಳು ಬಾಕಿ ಇಟ್ಕೊಂಡಿರೋದು, ಆ ಉಪಚುನಾವಣೆ ಗೆಲ್ಲೋದಕ್ಕೆ ಐದಾರು ತಿಂಗಳು ಒಂದೇ ಸಾರಿ ಹಾಕ್ಬಿಡೋದು. ಈಗ ಗ್ರಾಮ ಪಂಚಾಯತಿ ನಿನ್ನೆ ಏನೋ ಎರಡ್ ಸಾವಿರ ಬಂದಿದೆ ಅಂತ, ಬಂದಿದೆ ಎರಡ್ ಸಾವಿರ ನಿನ್ನೆ, ಹಾ ಬಂದಿದೆ ನಿನ್ನೆ ಎರಡ್ ಸಾವಿರ. ಇದು ಯಾವ ಚುನಾವಣೆ? ನಾನು ಬೆಳಗ್ಗೆ ಯಾರೋ ಹೇಳಿದ್ರು ನನ್ಗೆ, ಯಾವ್ದೋ ಚುನಾವಣೆ ಇರುವಾಗ ಇದು ಯಾಕೆ ಹೆಂಗೆ ಹೆಂಗೆ ಯಾಕೆ ಬಂತು ಎರಡ್ ಸಾವಿರ ಅಂತ ಯೋಚನೆ ಮಾಡ್ತಾ ಇದ್ದೆ. ಈಗ ನೆಕ್ಸ್ಟ್ ಗ್ರಾಮ ಪಂಚಾಯತಿ ಚುನಾವಣೆಗಳಿಗೆ ಗ್ರಾಮ ಪಂಚಾಯತಿ ಚುನಾವಣೆ ಯಾವಾಗ ಮಾಡ್ತೀವಿ ಅಂತ ತಿಳ್ಕೊಂಡು ಐದಾರು ತಿಂಗಳು ಪೆಂಡಿಂಗ್ ಇಟ್ಕೊಂಡಿರ್ತಾರೆ. ಐದಾರು ತಿಂಗಳಿಗೆ ನಿಮ್ಗೆ ಗ್ರಾಮ ಪಂಚಾಯತಿ ಚುನಾವಣೆಗೆ ಹಾಕ್ತಾರೆ. ಹಾ ನಗರಸಭೆ ಚುನಾವಣೆ ಬಂದಾಗ ಅದಕ್ಕೆ ಹಾಕುವಂಥದ್ದು, ಇವತ್ತು ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತಿ ಬಂದ್ರೆ ಅದಕ್ಕಾಗುವಂಥದ್ದು, ಈ ರೀತಿ ಚುನಾವಣೆಗಳಿಗೆ ಸೀಮಿತ ಆಗಿದೆ. ಇವತ್ತು ನೀರಾವರಿ ಯೋಜನೆಗಳು ಸಿದ್ದರಾಮಯ್ಯನವರು ಹೇಳ್ತಾ ಇದ್ರು ಹಿಂದೆ, ಅವರು ಎರಡ್ ಸಾವಿರದ ಹದಿಮೂರರಲ್ಲಿ ಮುಖ್ಯಮಂತ್ರಿ ಇದ್ದಾಗ ನಾನು ಐವತ್ತು ಸಾವಿರ ಕೋಟಿ ಮೀಸಲಿಡ್ತೇನೆ ನೀರಾವರಿ ಯೋಜನೆಗಳಿಗೆ ಅಂತ. ಐವತ್ತು ಸಾವಿರ ಕೋಟಿ ಮೀಸಲಿಡ್ತೀನಿ ನೀರಾವರಿ ಯೋಜನೆಗಳಿಗೆ. ಇವತ್ತು ಮೀರಾ ನೀರಾವರಿ ಯೋಜನೆಗಳಿಗೆ ಐವತ್ತು ಸಾವಿರ ಕೋಟಿ ಅಲ್ಲ, ಇವರು ಐದು ಸಾವಿರ ಕೋಟಿ ಕೂಡ ಮೀಸಲಿಟ್ಟಿಲ್ಲ. ಇವತ್ತು ಅದು ಕೂಡ ಎಲ್ಲಿಗೆ ಬಂದಿದೆ ಅಂದ್ರೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಎರಡ್ ಸಾವಿರದ ಹದಿಮೂರರಲ್ಲಿ ಇವರು ಮುಖ್ಯಮಂತ್ರಿ ಆದ್ರು.
ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಲೋಕಸಭಾ ಚುನಾವಣೆ ಬಂತು. ಲೋಕಸಭಾ ಚುನಾವಣೆ ಬಂದಂತ ಸಂದರ್ಭದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಎತ್ತಿನ ಹೊಳೆ ಯೋಜನೆ ಶಂಕುಸ್ಥಾಪನೆಯನ್ನು ಮಾಡಿದ್ರು. ಎಲ್ಲಿ? ಚಿಕ್ಕಬಳ್ಳಾಪುರದಲ್ಲಿ. ಇದು ಅವರು ಗೆಲ್ಲಬೇಕಾಗಿತ್ತು ಲೋಕಸಭಾ ಚುನಾವಣೆಯಲ್ಲಿ. ಡೆಲ್ಲಿಯಿಂದ ಯಾರು ಹೇಳಿದ್ರು ಪಾಪ, ನೀವು ಅದೇನ್ ಮಾಡ್ತೀರೋ ಗೊತ್ತಿಲ್ಲ ಸಿದ್ದರಾಮಯ್ಯನವರೇ, ವೀರಪ್ಪ ಮೊಯ್ಲಿ ಅವರು ಗೆದ್ದು ಬರ್ಬೇಕು, ಪಾರ್ಲಿಮೆಂಟ್ ಬರ್ಬೇಕು ಅಂತ ಹೇಳಿದ್ರು. ಆವತ್ತು ಚಿಕ್ಕಬಳ್ಳಾಪುರದಲ್ಲಿ ಎತ್ತಿನ ಹೊಳೆ ಯೋಜನೆ ಶಂಕುಸ್ಥಾಪನೆ ಮಾಡಿದ್ರು. ಅವ್ರು ಹೇಳಿದ್ರು, ಶಂಕುಸ್ಥಾಪನೆಯನ್ನು ಮಾಡಿ ನಾವು ಕೂಡ ವೇದಿಕೆಯಲ್ಲಿದ್ವಿ, ಮೂರು ವರ್ಷದಲ್ಲಿ ನಿಮಗೆ ನೀರು ಕೊಡ್ತೀವಿ ಅಂತ ಹೇಳಿದ್ರು. ಮೂರು ವರ್ಷ ಯಾಕೆ ಹೇಳಿದ್ರು? ಹದಿನೇಳರಲ್ಲಿ ಕೊಡ್ತೀವಿ ಅಂತ ಹೇಳಿದ್ರು. ಹದಿನೇಳರಲ್ಲಿ ಯಾಕೆ ಕೊಡ್ತೀವಿ ಅಂತ ಹೇಳಿದ್ರು? ಹದಿನೆಂಟರಲ್ಲಿ ಮತ್ತೆ ಚುನಾವಣೆ ಬರ್ತಾ ಇತ್ತಲ್ಲ, ಆ ಚುನಾವಣೆ ಗೆಲ್ಲೋದಕ್ಕೆ ಹೇಳಿದ್ರು. ಆದ್ರೆ ಮೂರು ವರ್ಷದಲ್ಲಿ ಇವರು ನೀರು ಕೊಡಕ್ ಆಗ್ಲಿಲ್ಲ. ಜನ ಏನ್ ಮಾಡಿದ್ರು? ಸಾಕ್ ನಡೀರಪ್ಪ ನೀನು, ಈ ಸುಳ್ಳು ಭರವಸೆಗಳನ್ನ ಕೇಳಿ ಕೇಳಿ ನಮಗ್ ಸಾಕಾಗಿದೆ ಅಂತ ಹೇಳಿ ಆವತ್ತು ಸರ್ಕಾರ ಇದ್ದಿದ್ದು ನೂರ ಅರವತ್ತೈದು ಪ್ರಣಾಳಿಕೆಯಲ್ಲಿ ಕೊಟ್ಟಿರ್ತಕ್ಕಂಥ ಭರವಸೆಗಳನ್ನ ಈಡೇರಿಸಿರ್ತೀವಿ ಅಂತ ಹೇಳಿದ್ರಲ್ಲ, ಯಾಕೆ ಕೊಟ್ಟಿಲ್ಲ? ನಿಮ್ಮ ಸುಳ್ಳು ಭರವಸೆಗಳಿಂದ ನಿಮ್ಮನ್ನ ವಾಪಸ್ ಕಳಿಸಿದ್ರು.